ಮುದ್ದೇನಹಳ್ಳಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ನವೀಕರಣಕ್ಕೆ ಮುಂದಾದ ಜೈ ಫೌಂಡೇಶನ್.
ಇದು ಪೇಂಟ್ ಜೊತೆಗೆ ಗ್ಲಾಸ್ ಒಂದು ಹೊಸ ಗ್ಲಾಸ್ಗಳು ಕೆಳಗಡೆ ಒಂದು, ಅಲ್ಲಿ ಎರಡು, ಇದೊಂದು ಗ್ಲಾಸ್. ಪ್ಲಸ್ ಪೇಂಟ್ ಎಲ್ಲ ಕ್ಲೀನಾಗಿ ಅಲೈನ್ಮೆಂಟ್ ಮಾಡಿ ಗ್ರೀಸಿಂಗ್ ಮಾಡೋದೆಲ್ಲ ಪೇಂಟ್ ಎಲ್ಲ ಕ್ಲೀನ್ ಮಾಡೋದು.
ಚಿಕ್ಕಬಳ್ಳಾಪುರ ತಾಲೂಕಿನ ಭಾರತ ರತ್ನ ಸರ್ ಎಂ ವಿಶ್ವೇಶ್ವರಯ್ಯರವರ ಹುಟ್ಟೂರಾದ ಮುದ್ದೇನಹಳ್ಳಿ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ನವೀಕರಣ ಹಾಗೂ ಶಾಲೆಗೆ ಮೂಲಭೂತ ಸೌಕರ್ಯಗಳನ್ನು ಒದಗಿಸುವ ಸಲುವಾಗಿ ಜೈ ಫೌಂಡೇಶನ್ ಅಧ್ಯಕ್ಷರಾದ ಜಯಕುಮಾರ್ ರವರ ನೇತೃತ್ವದಲ್ಲಿ ಕಾಮಗಾರಿ ಆರಂಭವಾಗಿದ್ದು, ಕಾಮಗಾರಿ ವೀಕ್ಷಣೆಗಾಗಿ ಇಂದು ಜಯಕುಮಾರ್ ಶಾಲೆಗೆ ಭೇಟಿ ನೀಡಿ ಸಿಬ್ಬಂದಿ ಹಾಗೂ ಗ್ರಾಮಸ್ಥರ ಜೊತೆ ಸಮಾಲೋಚನೆ ನಡೆಸಿದರು.
ಓಪನ್ ಮಾಡಿಸಿದ್ರೆ ಮುರಿದೋಗಿದೆ, ಒಡೆದು ಮಲಗಿಸ್ಬಿಟ್ಟಿದ್ದಾರೆ. ಏನ ಕಮೋಡ್ನಾಗ ಒಡೆದು ಮಲಗಿಸಿ ಸ್ಟಿಕ್ ಎಲ್ಲ ಹ್ಯಾಂಡಿ ಕೊನೆಗೆ ಅದನ್ನು ತೆಗ್ಸಾಕಿ ಕ್ಲೀನಾಗಿ.
ನಂತರ ಮಾತನಾಡಿ, ಮುಂದಿನ ಹದಿನೈದು ದಿನಗಳಲ್ಲಿ ಕಾಮಗಾರಿ ಪೂರ್ಣಗೊಂಡು ಶಾಲಾ ಮಕ್ಕಳು ಆಹ್ಲಾದಕರ ವಾತಾವರಣದಲ್ಲಿ ಶಿಕ್ಷಣ ಕಲಿಯಲು ನಮ್ಮ ಜೈ ಫೌಂಡೇಶನ್ ವತಿಯಿಂದ ಅನುವು ಮಾಡಿಕೊಟ್ಟಿದ್ದೇವೆ. ವಿಶ್ವೇಶ್ವರಯ್ಯರವರು ಜನ್ಮ ತಾಳಿದ ಗ್ರಾಮದಲ್ಲಿರುವ ಶಾಲೆ ಮೂಲಭೂತ ಸೌಕರ್ಯಗಳಿಂದ ವಂಚಿತವಾಗಬಾರದೆಂದು ಈ ಕಾರ್ಯ ನಡೆಸುತ್ತಿದ್ದೇವೆ ಎಂದರು. ಇನ್ನು ಇದೇ ಸಂದರ್ಭದಲ್ಲಿ ಜೈ ಫೌಂಡೇಶನ್ನ ಅಧ್ಯಕ್ಷರಾದ ಜಯಕುಮಾರ್, ಕಾರ್ಯದರ್ಶಿಗಳಾದ ಮುಬಾರಕ್, ಸುಬ್ರಮಣಿ, ಸ್ಥಳೀಯರಾದ ಮೋಹನ್, ಮಂಜುನಾಥ್, ಗೋವಿಂದರಾಜು, ಶಾಲಾ ಶಿಕ್ಷಕ ವೃಂದದವರು ಹಾಜರಿದ್ದರು.
ಮೆಂಬರ್ಶಿಪ್ ಮಕ್ಕಳಿಗೆ.
ಅಲ್ಲ, ನಮ್ಮ ಊರುಗಳಲ್ಲಿ ಮೆಂಬರ್ಶಿಪ್ ದುಡ್ಡು ಕಟ್ಬಿಟ್ಟು ಬುಕ್ಗಳು ಎತ್ಕೊಂಡ್ಬಂದು ಮನೆಗೆ ಹೋದಾಗ ಏನ್ರಿ ನಿಮ್ ಹುಚ್ಚು ಒಂದೊಂದು ಮನೆಗೆ.
ಹೌದು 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 ಹೌದು
ಈ ಕೊಟೇಶನ್ ಚೆನ್ನಾಗೈತೆ.
ಬಟ್
ಹೌದು.
ಇದು ತಲೆಬಗ್ಗಿಸಿ ನನ್ನನ್ನು ಓದು, ನಿನ್ನನ್ನು ಪ್ರಪಂಚದಲ್ಲೇ ತಲೆ ಎತ್ತಿ.
ಇಂಥ ಕೊಟೇಶನ್ ಸೆಲೆಕ್ಟ್ ಮಾಡಿ ಬರ್ಸಿದ್ವಿ ಮಕ್ಕಳಿಗೆ, ಬಂದವ್ರಿಗೆ ಇನ್ಸ್ಪೈರ್ ಆಗಿರ್ತದೆ ಅವ್ರಿಗೆ.
ಚೆನ್ನಾಗಿ ಮಾಡಿದ್ದಾರೆ ಆರ್ಟಿಸ್ಟ್.